ಎಲ್ಲರಿಗೂ ನಮಸ್ಕಾರ. ಇವತ್ತು ದಿನ ನಮ್ಮ ಚಿಕ್ಕಬಳ್ಳಾಪುರ ಟೌನ್ ಅಲ್ಲಿ ನಾವು ಟ್ರಾಫಿಕ್ ಸ್ಟೇಷನ್ ಟ್ರಾಫಿಕ್ ಸ್ಟೇಷನ್ ವತಿಯಿಂದ ಮತ್ತೆ ಇನ್ನೊಂದು ಒನ್ ಹಂಡ್ರೆಡ್ ಟೆನ್ ಮಾಡಿಫೈಡ್ ಸೈಲೆಂಟರ್ ಸೈಲೆನ್ಸರ್ಸ್ಗೆ ಡಿಸ್ಟ್ರಾಯ್ ಮಾಡಿದ್ದೀವಿ ರೋಡ್ ರೋಲರ್ ಇಂದ. ಲಾಸ್ಟ್ ಸಿಕ್ಸ್ ಸೆವೆನ್ ಮಂತ್ಸ್ ಹಿಂದೆ ಕೂಡ ನಾವು ಮಾಡಿದ್ದೀವಿ ಇದೇ ಪ್ಲೇಸ್ ಅಲ್ಲಿ. ಇದನ್ನು ಮತ್ತೆ ಕಂಟಿನ್ಯೂ ಮಾಡಿಕೊಂಡು ಇವತ್ತು ಕೂಡ ನಾವು ಈ ತರ ಮಾಡಿದ್ದೀವಿ. ನಮ್ಮ ಟ್ರಾಫಿಕ್ ಸ್ಟೇಷನ್ ಅವರು ಕೂಡ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಏ, ಈಗ ನಮ್ಮಲ್ಲಿ ಫೌಂಡೇಶನ್ ಇದೆ. ಈ ಕಾರಣಕ್ಕಾಗಿ ಟ್ರಾಫಿಕ್ ಸ್ವಲ್ಪ ಜಾಸ್ತಿ ಆಗಿದೆ. ಬಟ್ ಸರಿಯಾಗಿ ತರ ಮೇಂಟೈನ್ ಮಾಡ್ತಾ ಇದ್ದಾರೆ. ಮತ್ತೆ ಬ್ಲ್ಯಾಕ್ ಫಿಲ್ಮ್ ಆಗ್ಲಿ, ಮಾಡಿಫೈಡ್ ಸೈಲೆನ್ಸರ್ ಆಗ್ಲಿ, ಇವರ ಮೇಲೆ ರ್ಯಾಶ್ ಡ್ರೈವಿಂಗ್ ಆಗ್ಲಿ, ವೀಲಿಂಗ್ ಆಗ್ಲಿ, ಇವರ ಮೇಲೆ ಕಠಿಣ ಕ್ರಮ ತಗೊಳ್ತಾ ಇದ್ದಾರೆ. ಈ ವರ್ಷ ಆಲ್ರೆಡಿ ಆರ್ ತಿಂಗಳಲ್ಲಿ ಹತ್ತು ಸಾವಿರ ಕೇಸಸ್ ಆಲ್ರೆಡಿ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಟ್ರಾಫಿಕ್. ಮತ್ತೆ fifty lakhs around fifty lakhs fine already collection ಆಗಿದೆ ಟ್ರಾಫಿಕ್. ಸೊ ಅದೇ ತರ ಕಂಟಿನ್ಯೂ ಮಾಡ್ತೀವಿ. ಮತ್ತೆ ಪಬ್ಲಿಕ್ ಕೂಡ ನಮಗೆ ಸಹಕಾರ ಬೇಕು. ಪಬ್ಲಿಕ್ ಇಂದ ಕೂಡ ಅದೇ ರಿಕ್ವೆಸ್ಟ್ ಇದೆ ಕಿ ಎಲ್ಲರೂ ಟ್ರಾಫಿಕ್ ರೂಲ್ಸ್ ದಯವಿಟ್ಟು ಫಾಲೋ ಮಾಡಿ. ಸೊ ಎಲ್ಲ ಆಕ್ಸಿಡೆಂಟ್ಸ್ ವಗೇರೆ ಜಾಸ್ತಿ ಆಗ್ತಾ ಇದೆ, ಅದು ಕೂಡ ಕಂಟ್ರೋಲ್ ಮಾಡಕ್ಕೆ ಆಗುತ್ತೆ.
ಸರ್, ಈಗ ಟ್ರಾಫಿಕ್ ಪೊಲೀಸ್ ಎಷ್ಟೆಲ್ಲ ಕೂಡ ಕಂಟ್ರೋಲ್ ಮಾಡಿದ್ರು ಕೂಡ ಹೆಲ್ಮೆಟ್ ಕಡ್ಡಾಯ ಆಗ್ಲಿಲ್ಲ ಸರ್. ಹೆಲ್ಮೆಟ್ ಹಾಕ್ತಾ ಇಲ್ಲ ಜನ ಅನ್ನೋಂಥದ್ದು.
ನೋಡಿ, ಟ್ರಾಫಿಕ್ ರೂಲ್ಸ್ ಇಂಪ್ಲಿಮೆಂಟೇಶನ್ ಪೊಲೀಸ್ ಕೆಲಸ ಇದೆ. ಬಟ್ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಬೇಕು, ಅದು ಪಬ್ಲಿಕ್ ಕೂಡ ಜವಾಬ್ದಾರಿ ಇದೆ. ಪಬ್ಲಿಕ್ ಕೂಡ ಈ ತರ ಒಂದು ಇಂಟೆನ್ಷನ್ ಇರಬೇಕು, ಒಂದು ರೆಸ್ಪಾನ್ಸಿಬಲ್ ಸಿಟಿಸನ್ ತರ ಒಂದು ರೂಲ್ಸ್ ಫಾಲೋ ಮಾಡಬೇಕು, ಈ ತರ ಮೈಂಡ್ ಸೆಟ್ ಇರಬೇಕು. ಆ ವಿಚಾರ ಬಗ್ಗೆ ಕೂಡ ನಾವು ಕೆಲಸ ಮಾಡ್ತಾ ಇದೀವಿ. ಡೆಫಿನೆಟ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ. ಬಟ್ ಎಲ್ಲಾರ ಜೊತೆ ಅದು ವಿಚಾರ ಇದೆ ಕಿ ನೋಡಿ, ಪೊಲೀಸ್ಗೆ ಕೂಡ ಸಹಕಾರ ಬೇಕು ಟ್ರಾಫಿಕ್ ಇಂಪ್ಲಿಮೆಂಟೇಶನ್ಗೆ. ಸುಮಾರು ಜನ ರ್ಯಾಶ್ ಡ್ರೈವಿಂಗ್ ಮಾಡ್ತಾರೆ, ವೀಲಿ ವಗೇರ ಮಾಡ್ತಾರೆ. ಆ ತರ ಪಬ್ಲಿಕ್ ಗೆ ತೊಂದರೆ ಆಗ್ತಾ ಇದೆ ಅಥವಾ ಆಕ್ಸಿಡೆಂಟ್ಸ್ ವಗೇರ ಆಗ್ತಾ ಇದೆ. ಸೊ ಪಬ್ಲಿಕ್ ಎಲ್ಲ ರೂಲ್ಸ್ ಫಾಲೋ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಸೊ ಆಟೋಮೆಟಿಕ್ಲಿ ಟ್ರಾಫಿಕ್ ಸಮಸ್ಯೆ ಸಾಲ್ವ್ ಆಗುತ್ತೆ. ಸೊ ನಮ್ಮ ಸಿಬ್ಬಂದಿ ಆಫೀಸರ್ಸ್ ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಪಬ್ಲಿಕ್ ಸಹಕಾರ ಸಿಗುತ್ತೆ, ಡೆಫಿನೆಟ್ಲಿ ಚೇಂಜ್ ಆಗುತ್ತೆ.
ಸರ್, ಈ ಸೈಲೆನ್ಸರ್ ಎಲ್ಲೆಲ್ಲೆಲ್ಲ ಹಿಡಿದಿತ್ತು, ಎಷ್ಟಿದಾವೆ, ಏನ್ ಡೀಟೇಲ್ಸ್?
ಸೈಲೆನ್ಸರ್ ಬೆಲೆ
ಎಷ್ಟು ಒಂದು ಮಾಡಿ.
ನೋಡಿ, total around one hundred ten silencers ಇದೆ. ಇದು ಲಾಸ್ಟ್ ಟೈಮ್ ಕೂಡ ನಾವು hundred more than hundred silencers ಮಾಡಿದೀವಿ. ಈ ಸೈಲೆನ್ಸರ್ಸ್ ಕಾರ್ದು ಸೈಲೆನ್ಸರ್ಸ್ ಕೂಡ ಇದೆ, ಕಾ- ಆ, ಮತ್ತೆ ಬೈಕ್ ಸೈಲೆನ್ಸರ್ಸ್ ಕೂಡ ಇದೆ. ಕಾರಲ್ಲಿ ಕೂಡ ದೊಡ್ಡದು ದೊಡ್ಡದು ಮಾಡಿಫೈಡ್ ಸೈಲೆನ್ಸರ್ಸ್ ಹಾಕಿ ಗನ್ ತರ ಸೌಂಡ್ ಮಾಡ್ತಾ ಇದಾರೆ, ಪಟಾಕಿ ತರ ಸೌಂಡ್ ಮಾಡ್ತಾ ಇದಾರೆ, ಈ ತರ ಟ್ರೈ ಮಾಡ್ತಾ ಇದಾರೆ. ಮತ್ತೆ ದೊಡ್ಡದು ದೊಡ್ಡದು ಕಂಪನೀಸ್ ಮಾಡಿಫೈಡ್ ಸೈಲೆನ್ಸರ್ಸ್ ಕೂಡ ಇದೆ. More than fifty thousand, sixty thousand, one lakh value ಈ ತರದ್ದು ಸೈಲೆನ್ಸರ್ಸ್ ಕೂಡ ಇದೆ. ಅವ್ರ ಮೇಲೆ ನಾವು ಆ, ಕಠಿಣ ಕ್ರಮ ತಗೊಂಡಿದೀವಿ. ಅವರ ಮೇಲೆ ಫೈನ್ ಕೂಡ ಹಾಕಿದೀವಿ, ಮತ್ತೆ ಇದನ್ನು ಕೂಡ ಸೀಸ್ ಮಾಡಿದೀವಿ.
ಇವತ್ತು ಏನ್ ಮಾಡ್ತಾರೆ?
ಆಲ್ರೆಡಿ ಇದು ಆಗಿದೆ, ಇದನ್ನು ಮತ್ತೆ ಕಂಟಿನ್ಯೂ ಮಾಡ್ತೀವಿ. ಬ್ಲ್ಯಾಕ್ ಫಿಲ್ಮ್ ವಗೇರಾ ಗಾಡಿಯಲ್ಲಿ ಹಾಕ್ತಾರೆ, ಅ- ಅವರ ಮೇಲೆ. ಮತ್ತೆ L E D lights extra ಯಾರು ಹಾಕ್ತಾರೆ, ಆಫ್ಟರ್ ಫ್ಯಾಕ್ಟರಿ ಮಾಡಿಫಿಕೇಶನ್ಸ್ ಮಾಡ್ತಾರೆ, ಅದನ್ನು ಎಲ್ಲರ ಮೇಲೆ ನಾವು ಆ, ಕಠಿಣ ಕ್ರಮ ಕಂಟಿನ್ಯೂ ಮಾಡ್ತೇವೆ.